ತುಂಬ ರೌಂಡ್ಸಲ್ಲಿದ್ದೀರಿ, ಒಂದಷ್ಟು ಪ್ರತಿಭಟನೆಗಳ ವಿಚಾರದಲ್ಲೂ ರೌಂಡ್ಸಲ್ಲಿದ್ದೀರಿ, ಸಂದರ್ಶನಗಳ ವಿಚಾರದಲ್ಲೂ ರೌಂಡ್ಸಲ್ಲಿದ್ದೀರಿ. ಪರ್ಪಸ್ ಏನು ಸರ್?
ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷ ರಾಜ್ಯದ ಜನರಲ್ಲಿ ಸಾಕಷ್ಟು ಭರವಸೆಗಳನ್ನು ಮೂಡಿಸಿ ಬಂದಿದ್ದರು. ಆದರೆ ಈ ಸರ್ಕಾರದಿಂದ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಿಂದ ಜನರಿಗೆ ಮೋಸ ಆಗ್ತಕ್ಕಂಥ ಕೆಲಸ ಆಗಿದೆ. ಯಾವ ಅಹಿಂದ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರದಿಂದ ಆ ಸಮುದಾಯಗಳಿಗೆ ಇವತ್ತು ಅನ್ಯಾಯ ಮಾಡಿದ್ದಾರೆ. ಭ್ರಷ್ಟಾಚಾರ ಪ್ರಕರಣಗಳು ಇವತ್ತು ಹೊರ ಬಂದಿರತಕ್ಕಂಥದ್ದು. ಇವತ್ತೇನು ಭ್ರಷ್ಟಾಚಾರ ಇರ್ಬೋದು, ಅಭಿವೃದ್ಧಿ ಶೂನ್ಯ ಆಗಿರ್ತಕ್ಕಂಥದ್ದು ಇರ್ಬೋದು, ಇವೆಲ್ಲ ವಿಚಾರವನ್ನು ಎತ್ಕೊಂಡು ನಾವು ರಾಜ್ಯದ ಜನರ ಮುಂದೆ ಇವತ್ತು ಅನೇಕ ಹೋರಾಟಗಳನ್ನು ಕೂಡ ಮಾಡಿದ್ದೇವೆ. ವಿಶೇಷವಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣ ಇರ್ಬೋದು, ಮೂಡಾ ಹಗರಣ ಇರ್ಬೋದು, ಆ ಸಮುದಾಯಗಳಿಗೆ ಇವತ್ತು ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವು ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ನೀವು ಆ್ಯಂಟಿ ಗ್ಯಾರಂಟಿನಾ? ನೀವು ಗ್ಯಾರಂಟಿ ವಿರೋಧಿನಾ BJP?
ಯಾರು ಕೊಟ್ಟಿದ್ದಾರೆ ಇವತ್ತು ಗ್ಯಾರಂಟಿ? ಯಾವ ಕಾಂಗ್ರೆಸ್ ಪಕ್ಷ ರಾಜ್ಯದ ಜನತೆಗೆ ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತೇಳಿ ವಿಧಾನಸಭಾ ಚುನಾವಣೆಯಲ್ಲಿ ಹೇಳಿದ್ರು, ಆ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರಕ್ಕೆ ಬಂದ ನಂತರದಲ್ಲಿ ರಾಜ್ಯದ ಜನರಿಗೆ ಕಿವಿಗೆ ಹೂ ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಏನು ಗ್ಯಾರಂಟಿ ಬಗ್ಗೆ ಸಾಕಷ್ಟು ಪ್ರಚಾರವನ್ನು ತೆಗೆದುಕೊಂಡಿದ್ರು. ಲೋಕಸಭಾ ಚುನಾವಣೆಗೆ ಅಷ್ಟೇ ಸೀಮಿತ ಆಗಿದೆ. ಲೋಕಸಭಾ ಚುನಾವಣೆ ಮತದಾನ ಆಗುವ ಮುನ್ನ 3 ದಿನ ಮುಂಚೆ ಗ್ಯಾರಂಟಿಗಳನ್ನು ವರ್ಗಾವಣೆ ಮಾಡ್ತಾರೆ, ಹಣವನ್ನು ವರ್ಗಾವಣೆ ಮಾಡ್ತಾರೆ. ಈಗ ಎಲ್ಲವೂ ಕೂಡ ಸ್ಥಗಿತ ಆಗಿದೆ. ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಕೂಡ ಶುರುವೇ ಆಗಿಲ್ಲ ಈ ಸರ್ಕಾರ ಬಂದ ಮೇಲೆ. ಗ್ಯಾರಂಟಿಗಳು ಕೂಡ ಸ್ಥಗಿತ ಆಗಿದೆ. ಯಾಕಂದರೆ ಯಾವುದು ಚುನಾವಣೆಗಳಿಲ್ವಲ್ಲ. ಹಾಗಾಗಿ ನಾವು ಗ್ಯಾರಂಟಿಗಳು ವಿರೋಧಿಗಳಲ್ಲ. ಆದರೆ ಯಾವ ಭರವಸೆಗಳನ್ನು ಕೊಟ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೋ ಆ ಭರವಸೆಗಳನ್ನು ಈಡೇರಿಸಬೇಕು ಅಂತಕ್ಕಂಥ ಪ್ರಶ್ನೆ ಮಾಡ್ತಕ್ಕಂಥವ್ರು ನಾವು.
ಓಕೆ, ಈಗ ವಾಲ್ಮೀಕಿ ಹಗರಣ, ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ ನೀವು ಸಿದ್ದರಾಮಯ್ಯ ಅವರ ಪ್ಲೇಸಲ್ಲಿ ಇದ್ದಿದ್ರೆ, ನೀವು CM ಆಗಿದ್ದಿದ್ರೆ ಏನು ಮಾಡ್ತಾಯಿದ್ರಿ ನೀವು?
ಯಾವಾಗ ಲೆಕ್ಕಾಧಿಕಾರಿ ಆತ್ಮಹತ್ಯೆ ಮಾಡಿಕೊಂಡ್ರು, ಆ ಸಂದರ್ಭದಲ್ಲಿ ಏನು ಡೆತ್ ನೋಟ್ ಸಿಕ್ತು, ಆ ಡೆತ್ ನೋಟಲ್ಲಿ ಮಂತ್ರಿಗಳ ಉಲ್ಲೇಖ ಏನಾಗಿತ್ತು, 24 ಗಂಟೆಲಿ ಆ ಮಂತ್ರಿಯನ್ನು ವಜಾ ಮಾಡ್ತಾಯಿದ್ವಿ. ಮತ್ತು ಯಾರು ಹಣಕಾಸಿನ ಸಚಿವರಿದ್ದರು, ಅವರು ಕೂಡ ಜವಾಬ್ದಾರಿ ತೆಗೆದುಕೊಂಡು ರಾಜೀನಾಮೆ ಕೊಡಬೇಕಿತ್ತು. ಆ ಪರಿಸ್ಥಿತಿ ನಿರ್ಮಾಣ ತಗೊಳ್ತಾ ಇದ್ವಿ.
ಸಿದ್ದರಾಮಯ್ಯನವರು ಪ್ರೆಸ್ ಮೀಟಲ್ಲೂ ಹೇಳಿದ್ರು, ಬಹುಶಃ ಸದನದಲ್ಲೂ ಹೇಳಿರಬೇಕು, ಇಲ್ಲಿ ಯಾವುದೇ ಮಂತ್ರಿಯ ಹೆಸರು ಉಲ್ಲೇಖ ಆಗಿಲ್ಲ, ಬ್ಯಾಂಕ್ನ ಅಧಿಕಾರಿಗಳು, MG ರೋಡಿನ ಶಾಖೆ, ಇಂತಿಂಥ ಆಫೀಸರ್ಸ್ ಮಾತ್ರ, ಶುಚಿಸ್ಮಿತಾ, ಮತ್ತು ಮತ್ತೆ ಟೈಮ್ ಅಂಡ್ ಅಗೇನ್ ಅವ್ರು ಹೇಳ್ತಾ ಇದ್ರು.
ರಾಜ್ಯದ ಮುಖ್ಯಮಂತ್ರಿ
ಆದರೂ ನಾಗೇಂದ್ರ ಅವರು ತನಿಖೆಗೆ ಸಹಕರಿಸುವ ದೃಷ್ಟಿಯಿಂದ ಅವರೇ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಮಂತ್ರಿ ಸ್ಥಾನಕ್ಕೆ ಅಂತ.
ಏನು ಉಪಕಾರ ಮಾಡಿದ್ರ ಸಿದ್ದರಾಮಯ್ಯನವರು? ಉಪಕಾರ ಮಾಡಿದಾರ ನಾಗೇಂದ್ರ ಅವ್ರು ರಾಜೀನಾಮೆ ತೆಗೆದುಕೊಂಡು? ಸ್ವಾಮಿ, ಯಾವ ಡೆತ್ ನೋಟಲ್ಲಿ ನೀವು ಕೊನೆ ಲೈನನ್ನು ನೋಡಿ, ಮೊದಲ ಪುಟದಲ್ಲಿ,
ವಿಜಯೇಂದ್ರ ಅವರು ರಾಜೀನಾಮೆ ತಾನೇ ತಗೋತಾ ಇದ್ದಿದ್ದು, ವಿಜಯೇಂದ್ರ ಅವರು ರಾಜೀನಾಮೆ ತಾನೇ ತಗೋತಾ ಇದ್ದಿದ್ದು ಅಂತ.
ಮೊದಲ ಪುಟದಲ್ಲಿ, ಹೌದ್ರಿ, ಯಾವಾಗ
ಅವಾಗ ವಿಜಯೇಂದ್ರ ಅವರು ಯಾರಿಗೂ ಉಪಕಾರ ಮಾಡ್ತಾ ಇದ್ರು ಅಂತ.
ಅಲ್ಲರಿ, ಈಗ ನಡೆದಿರ್ತಕ್ಕಂಥದ್ದು ಹೇಳಿ ನೀವು.
ಓಕೆ.
ಯಾವ ನಾಗೇಂದ್ರ ರಾಜೀನಾಮೆ ತಗೊಂಡು ಏನು ಉಪಕಾರ ಮಾಡಿದಾರ?
ಹ್ಞೂ
ಡೆತ್ ನೋಟಿನ ಮೊದಲ ಪುಟದಲ್ಲಿ ಕೊನೆ ಸಾಲನ ನೋಡಿ.
ಹ್ಞೂ
ಇವತ್ತು ನಾವು ಚಂದ್ರಶೇಖರ್ ಆತ್ಮಹತ್ಯೆ ಡೆತ್ ನೋಟಲ್ಲಿ ಏನಿದೆ, ಇವತ್ತು ಸಚಿವರು ಮೌಖಿಕ ಆದೇಶದ ಮೇರೆಗೆ ಅಂತ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ. ಆದರೆ ಮುಖ್ಯಮಂತ್ರಿಗಳು ಸದನವನ್ನು ತಪ್ಪು ದಾರಿಗೆ ಎಳಿತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಸದನದಲ್ಲಿ ಆ ಡೆತ್ ನೋಟನ್ನು ಓದಬೇಕಾದ್ರೆ ಆ ಸೆಂಟೆನ್ಸನ್ನು ಬಿಟ್ಟು ಬೇರೆ ಎಲ್ಲ ವಿಚಾರಗಳನ್ನು ಹೇಳ್ತಕ್ಕಂಥ ಪ್ರಯತ್ನ ಮಾಡ್ತಾರೆ. ಭಾಳ ಪ್ರಮುಖವಾಗಿ ಇಂಥ ಹಗರಣ ನಡೆದಾಗ ಮೊದಲು ಹೇಳಿದ್ರು ಹಗರಣನೇ ನಡೆದಿಲ್ಲ ಅಂತ ಹೇಳಿದ್ರು. ಹೌದು, ಹಗರಣ ನಡೆದಿದೆ, ಆದರೂ ಅಧಿಕಾರಿಗಳ ಮಟ್ಟದಲ್ಲಿ ಅಂತ ಹೇಳ್ತಾರೆ. ಅಧಿಕಾರಿಗಳ ಮಟ್ಟದಲ್ಲಿ ಆಗಿದ್ದಿದ್ರೆ ಈ should have defended Nagendra. ಹಾಗಾದ್ರೆ ಯಾವುದೇ ಕಾರಣಕ್ಕೂ ರಾಜೀನಾಮೆ ತಗೊಳ್ಳಲ್ಲ ನಾವು. ಇವತ್ತು ಅಧಿಕಾರಿಗಳು ಎಷ್ಟೇ ಭ್ರಷ್ಟಾಚಾರ ಮಾಡಿದ್ದಾರೆ, ನಾಗೇಂದ್ರ ರಾಜೀನಾಮೆ ತಗೊಳ್ಳಲ್ಲ ಅಂತ ಹೇಳ್ಬೇಕಿತ್ತು ಸಿದ್ದರಾಮಯ್ಯನವರು.
ಅವರೇ ಖುದ್ದು ಈ ಒಂದು ವಿಚಾರದಲ್ಲಿ ಆಸ್ಥೆ ವಹಿಸಿ ಅವರೇ ರಾಜೀನಾಮೆಯನ್ನು ಕೊಟ್ಟು ತನಿಖೆಗೆ ಸಹಕರಿಸ್ತಾ ಇದ್ದಾರೆ ನಾಗೇಂದ್ರ ಅಂತ ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟ್ ಅದು.
ಯಾವ ಸಹಕಾರ ಇಲ್ಲ ರೀ.
ಹ್ಞೂ
ಅಧಿಕಾರಿಗಳ ಮೇಲೆ ಜವಾಬ್ದಾರಿಯನ್ನು ಹಾಕಿ ಇದನ್ನ ಈ ತನಿಖೆಯನ್ನು ಹಳ್ಳ ಹಿಡಿಸಿ ಮುಚ್ಚಾಕ್ತಕ್ಕಂಥ ಪ್ರಯತ್ನ ಮಾಡೋದಕ್ಕೆ ಹೊರಟಿದ್ರು. ಯಾವಾಗ Union Bank of India CBI letter ಬರ್ತಾರೆ, ತತ್ಕ್ಷಣ SIT ಮಾಡ್ತಾರೆ ಇವರು. ಆದರೆ ನೀವು ನನ್ನ ಪ್ರಶ್ನೆಗೆ ಉತ್ತರ ಕೊಡಲಿ ಮುಖ್ಯಮಂತ್ರಿಗಳು. ಇಂಥ ಗಂಭೀರವಾಗಿರ್ತಕ್ಕಂಥ ಪ್ರಕರಣ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಆ ಪತ್ರದಲ್ಲಿ ಮಂತ್ರಿಗಳ ಹೆಸರು ಉಲ್ಲೇಖ ಇದೆ, ಮಂತ್ರಿಗಳ ಬಗ್ಗೆ ಉಲ್ಲೇಖ ಇದೆ. ಇವರು SIT ಮಾಡಿದಂಥ ಸಂದರ್ಭದಲ್ಲಿ ಪ್ರಾಮಾಣಿಕರಾಗಿದ್ದರೆ 24 ಗಂಟೆ ಮಂತ್ರಿನ ಕರೆದು ಇಂಟ್ರೋಗೇಷನ್ ಮಾಡಬೇಕಿತ್ತಲ್ಲ, 2 ತಿಂಗಳಾದರೂ ಮಾಡೋದಿಲ್ಲ. ಯಾವಾಗ ED entry ಹೊಡೀತೋ ಆಗ ಆತುರ ಆತುರವಾಗಿ ಅವ್ರನ್ನ ನೋಟಿಸ್ ಕೊಟ್ಟು ತನಿಖೆ ಕರೀತಕ್ಕಂಥ ಪ್ರಯತ್ನ ಮಾಡ್ತಾರೆ SIT ಅವರು. ಒಟ್ಟಾರೆಯಾಗಿ ಹೇಳೋದಾದರೆ
ಇಡಿಗೆ ಎಂಟ್ರಿ ಕೊಡಿಸ್ತೋರೆ ನೀವು ಅಂತ.
ಇವ್ರು ಹಗರಣ ಮಾಡಿದವ್ರು ಇವರು.
ಹ್ಞೂ
ಹಗರಣ ಮಾಡಿದಂಥ ಸಂದರ್ಭದಲ್ಲಿ Union Bank of India letter ಬರೆದಿರ್ತಕ್ಕಂಥದ್ದು, ಅದರ ಆಧಾರದ ಮೇಲೆ CBI ಬಂದಿರತಕ್ಕಂಥದ್ದು. ಯಾವಾಗ ತನಿಖೆ ಆದಂಥ ಸಂದರ್ಭದಲ್ಲಿ ಇವತ್ತು ಹವಾಲ ಆಗಿದೆ, ಮತ್ತೊಂದಾಗಿದೆ, ಹೊರರಾಜ್ಯಕ್ಕೆ ಹಣ ವರ್ಗಾವಣೆ ಆದಾಗ ED ಸಹಜವಾಗೇ ಬರ್ತದೆ. ಇದೇನು ಕೇಂದ್ರ ಸರ್ಕಾರ ಹೇಳಿ ಕಳ್ಸಿರ್ತಕ್ಕಂಥದ್ದು.